ಜನವರಿ 11 ಮತ್ತು 12ರಂದು ಮಂಗಳೂರಿನ ಕದ್ರಿ ಪಾರ್ಕ್ನಲ್ಲಿ ಕಲಾ ಪರ್ಬ ಎಂಬ ಚಿತ್ರ, ನೃತ್ಯ, ಶಿಲ್ಪಮೇಳವನ್ನು ಶರಧಿ ಪ್ರತಿಷ್ಠಾನವು ಅಸ್ತç ಸಂಸ್ಥೆಯ ಪ್ರಾಯೋಜಕತ್ವದಲ್ಲಿ ಕರಾವಳಿ ಉತ್ಸವದ ಸಹಯೋಗದೊಂದಿಗೆ ಆಯೋಜಿಸುತ್ತಿದೆ. ಈ ಕಲಾಮೇಳದಲ್ಲಿ ಸುಮಾರು 250 ಕಲಾ ಮಳಿಗೆಗಳಲ್ಲಿ ಕಲಾವಿದರು ತಮ್ಮ ಕಲಾಕೃತಿಗಳ ಪ್ರದರ್ಶನವನ್ನು ಮಾಡುತ್ತಿದ್ದಾರೆ ಎಂದು ಸಂಘಟಕರಾದ ದಿನೇಶ್ ಹೊಳ್ಳ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಕಲಾವಿದರಿಗೆ 10 ಅಡಿ ಉದ್ದಗಲದ ಮಳಿಗೆ, ಒಂದು ಟೇಬಲ್, ಕುರ್ಚಿ, ಸ್ಮರಣಿಕೆ, ಅಭಿನಂದನಾ ಪತ್ರ, 2 ದಿನಗಳ ಊಟ, ಕಾಫಿ, ತಿಂಡಿ ನೀಡಲಾಗುವುದು. ಜೊತೆಗೆ ವಿಶ್ವಕರ್ಮ ಕಲಾ ಪರಿಷತ್ ಮಂಗಳೂರು ಮತ್ತು ಕೆನರಾ ಬ್ಯಾಂಕ್ ಪ್ರಾಯೋಜಿತ ಕಾರ್ಕಳದ CE Kamath institute of artisan ವತಿಯಿಂದ ಶಿಲ್ಪಕಲಾ ಪ್ರಾತ್ಯಕ್ಷಿಕೆ, ನಂದಗೋಕುಲ ಕಲಾ ತಂಡ, ಭರತಾಂಜಲಿ ನೃತ್ಯ ತಂಡ, ನಾಟ್ಯಾಂಗನ ತಂಡ, ಗಾನ ನೃತ್ಯ ಅಕಾಡೆಮಿಯವರಿಂದ ವೇದಿಕೆಯಲ್ಲಿ 2 ದಿನವೂ ನೃತ್ಯ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದ್ದಾರೆ.
ಅಂತ ಹೇಳ್ಕೊಳ್ಳುವವರಿಗೆ ಇಲ್ಲಿ ಎಲ್ಲರೂ ಯಾರು ಬಂದು ಎಕ್ಸಿಬಿಷನ್ ಇಡ್ಬೋದು. ಮತ್ತು ಪೇಂಟಿಂಗ್ ಸೇಲ್ ಆಗ್ತದೆ ಹೆಚ್ಚಿನವ್ರದ್ದು. ಪೇಂಟಿಂಗ್ ಸೇಲ್ ಆಗದವರು ಕೂಡ ಒಂದು ಲಿಂಕ್ ಸಿಗ್ತದೆ, ಒಂದೇನೋ ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತದೆ. ನೆಕ್ಸ್ಟ್ ಅವರ ಮನೆಯಲ್ಲಿ ಒಂದು ಆರ್ಟ್ ಅಲ್ಲದೆ ಒಂದು ಮ್ಯೂರಲ್ ವರ್ಕ್ ಬೇಕು ಅಥವಾ ಇನ್ನೇನಾದರೂ ಬೇಕು ಮನೆಯ ಅಲಂಕಾರಕ್ಕೆ, ಹಾಗೆ ಎಲ್ಲ ಕಲಾವಿದೊಂದು ಅವಕಾಶ ಸಿಗ್ತದೆ. ಇಲ್ಲಿ 500 ರೂಪಾಯಿಂದ ಹಿಡಿದು ಅದು 5,000 ಇರ್ಬೋದು, 10,000 ಇರ್ಬೋದು, 25,000 ಎಲ್ಲದಕ್ಕೂ. ಮತ್ತು ಇಲ್ಲಿ ಯಾವುದೇ ನಾವು ಕಮಿಷನ್ ತಗೊಳ್ಳೋದಿಲ್ಲ, ಆರ್ಟಿಸ್ಟ್ನವರಿಗೆ ನೇರವಾಗಿ ಅವರ ಇನ್ಕಮ್ ಸಿಗುವಂಥದ್ದು. ಮತ್ತು ಬೇರೆ ಬೇರೆ ಪ್ರಕಾರಗಳು, ಕ್ಯಾನ್ವಾಸ್ ಇರ್ಬೋದು, ಚಾರ್ಕೋಲ್ ಇರ್ಬೋದು, ಕ್ಯಾರಿಕೇಚರ್ ಇರ್ಬೋದು. ಒಂದಷ್ಟು ಕಲಾವಿದರಲ್ಲಿ ಕೂತ್ಕೊಂಡು ಕ್ಯಾರಿಕೇಚರ್ ಮಾಡ್ತಾರೆ. ಯಾಕಂದರೆ ಕಲೆಯದು ಅದಕ್ಕೊಂದು ಆಕರ್ಷಣೆ. ಎಷ್ಟೋ ಜನರಿಗೆ ನಮ್ಮನ್ನು ವ್ಯಂಗ್ಯವಾಗಿ ನೋಡೋದು, ನಮ್ಮನ್ನೇ ಒಂದು ಭಾವಚಿತ್ರ ಮಾಡೋದು ಅಂತ ಕಲಾವಿದರು ಅಲ್ಲಲ್ಲಿ ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಇಲ್ಲಿ ಕಲಾಕೃತಿಗಳ ಜೊತೆಗೆ ಶಿಲ್ಪ ಕಲಾಕೃತಿ, ಕಾರ್ಕಳದ ನಮ್ಮ ಕೆನರಾ ಬ್ಯಾಂಕ್ ಪ್ರಾಯೋಜಿತ ನಮ್ಮ ಪ್ರೆಸ್ ನೋಟಲ್ಲಿದೆ. ಅವರು ಸ್ಟೂಡೆಂಟ್ಸ್ ಬಂದು ಅವರ ಮಳಿಗೆಯಲ್ಲಿ ಒಂದಷ್ಟು ಕಲ್ಲು ಮರವನ್ನು ಇಟ್ಟುಕೊಂಡು ಅಲ್ಲಿ ಸ್ಪಾಟಲ್ಲಿ ಅಂದರೆ.